ಇಳಿದತ್ತ ಇಲ್ಲೇ ಬಂತ ಇಳಿದತ್ತ.
ನಿಮ್ಗೆ ಇಲ್ಲಿ ನೋಡಿಲ್ಲ ಹೆಂಗೈತಿದು. ಹತ್ರ ಹತ್ರ ಏನಾಗಲ್ಲ ಜೀವನದಾಗ, ಏನೈತಿ.
ಶರಣ ಶರಣಾರ್ಥಿರಿ, ನಮ್ ಪಿಕ್ಚರ್ ಬಿಟ್ಟಂತ್ರಿ.
ಮನಸ್ಸಿಗೆ ಏನಪ್ಪಾ
ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ ಹನುಮಂತವ್ರೆ.
ಬಸಣ್ಣ, ಏನಂತತಿ ಬಾರೋ
ಜುಮ್ಮು ಜುಮ್ಮು.
ಬಸಣ್ಣ, ಎತ್ಕೊಂಡು ಹೋಗ್ಬೇಕೇನು?
ಏ ನಾವೆಲ್ಲ ಕುಮಾರ ಪರ್ವತ ಮಾಡಿ ಬಾರೋ ನೀ.
ಮತ್ತೆ ಇಳಿಯುವಾಗ ಮಳೆ ಏಟು ಹೆಂಗಿದೆ ನೋಡಿ, ಈ ನಮ್ನಿ ಸುರಿತಾ ಇದೆ, ಅದರಲ್ಲೇ ಹೋಗ್ತಿದೀವಿ ನಾವು. ಅಯ್ಯಪ್ಪ.
ನಮ್ಮ ಅನುಭವದ ಮಾತುಗಳನ್ನ ಹೊರಹಾಕಿ.
ನಮಸ್ಕಾರ, welcome back to my YouTube channel. ನಾವಿವತ್ತು tadiandamol ಇದ್ದೀವಿ. tadiandamol trek ಬಂದಿದ್ದೀವಿ. ನಾವೀಗ ಸುಮಾರು ಬೆಂಗಳೂರಿಂತ ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ಬಿಟ್ಟಿದ್ವಿ. ಇಲ್ಲಿ ಬರೋಕ್ಕೆ 10 ಗಂಟೆ ಆಗಿದೆ. ಈಗ ಟ್ರೆಕ್ ಸ್ಟಾರ್ಟ್ ಮಾಡಬೇಕು.
ಅಲ್ಲ ಸ್ವಲ್ಪ
ಹೋಗ್ತಾ ಟ್ರೆಕ್ ಬಗ್ಗೆ ಮಾಹಿತಿ ಕೊಡ್ತೀನಿ ನಿಮಗೆ.
150 ಮೀಟರ್ ಫುಲ್ ಹಿಂಗ್ ಕುಡ್ಕೊಂಡ್
ನಮ್ಮ ಹುಡುಗರು ಫುಲ್ ಪ್ರಿಪೇರ್ ಆಗ್ತಿದ್ದಾರೆ ಟ್ರೆಕ್ ಮಾಡಲಿಕ್ಕೆ.
ಶೂ ಮೇಲೆ ಹಾಕ್ತೆ.
ಇಲ್ಲಿಗೆ ಹಿಂಗ್ ಸರ್ಕಲ್ಪ ಗೊತ್ತಾಗಲ್ಲ ಹತ್ತೋಗೋದು ಒಳಕ್ಕೆ. ಇಲ್ಲಿದೆ ನೋಡಿ.
ಇವರು ಮನೋಜ್ ಅಂತ, ಮನೋಜ್ ಕುಮಾರ್. ಇವರು ಮನೋಹರ್ ಅಂತ.
ನಾವ್ ಬರೋದ್ ಬ್ಯಾಡ ಬಿಡ ಮಾರ್ರೆ ವಿಡಿಯೋದಾಗೆ.
ಇವರು ನಮ್ಮ ಒನ್ ಆ್ಯಂಡ್ ಓನ್ಲಿ ಬಸಣ್ಣ ಅವರು. ಇವರು ನಂದನ್ ಕುಮಾರ್.
ಹಾಯ್.
ಇದು
ಆದ್ರೆ ತೆರೆ ಮೇಲೆ ಏನದು ತೆರೆ ಮರೆಯಲ್ಲಿರುವ ವಿಡಿಯೋಗ್ರಾಫರ್ ಅವ್ರನ್ನ ತೋರಿಸ್ತಿದೀವಿ ಈಗ. ಇವ್ರ ಹೆಸರು ಜಸ್ಟ್ ಮಿಸ್ ಇದೇ ತರ ಆಗಿದೆ ಅವ್ರದ್ದು ಒಂದ್ ಸ್ವಲ್ಪ. ಇವ್ರ ಹೆಸರು ಹನುಮಂತ್ ಅಂತ. ಇವರೇ ನಿಮ್ಗೆ ನೆಕ್ಸ್ಟ್ ಗೈಡ್ ಮಾಡ್ತಿದ್ದಾರೆ.
ಆಯಿತು, ಎಲ್ಲ ಹೇಳ್ತೀನಿ. ಶುರುವಾಯ್ತು ಈಗ. ಇಲ್ಲಿಂದ ಅಲ್ಲಿ ಚೆಕ್ ಪೋಸ್ಟಿಗೆ ಹೋಗೋಕ್ಕೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಟ್ರೆಕ್ ಮಾಡಬೇಕು. tadiandamol place. ಈಗ ಸಮಯ 11 ಗಂಟೆ ಆಗೈತೆ. ಈಗ ನಮ್ಮ ಹುಡುಗರು ಫುಲ್ ಜೋಶ್ನಲ್ಲಿದ್ದಾರೆ. ಬರುವಾಗ ಏನೋ ಕತೆನೋ ಗೊತ್ತಿಲ್ಲ, ಬರುವಾಗ ಅವ್ರ ಕತೆ ಏನು ಅಂತ ತೋರಿಸ್ತೀನಿ.
ನೋಡಿ ಬರೀ ಮೂರು ಮೂರು ಹೇಳಿದ್ರು.
ಪಾಯಿಂಟಿಗೆ ಹೋಗೋದು 2 ಕಿಲೋಮೀಟರ್.
12 ಕಿಲೋಮೀಟರ್ ಅಂಗಿದ್ರು ಈಗ. ಹ್ಞೂ, 10 ಅಂತ.
ಅಲ್ಲಿ ಬರಬೇಕು ಅಂತಂದರೆ ಗೂಗಲಲ್ಲಿ ಹೋಗಿ ಅರಣ್ಯ ವಿಹಾರ ಅಂತ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಬರ್ಬೋದು. ವೀಕೆಂಡಲ್ಲಿ ಸ್ವಲ್ಪ ರಶ್ ಇರುತ್ತೆ, ಇನ್ನು ನಾರ್ಮಲ್ ಡೇದಲ್ಲಿ ಅಷ್ಟೊಂದು ಕ್ರೌಡ್ ಇರಲ್ಲ. ಆನ್ಲೈನ್ ರಿಜಿಸ್ಟ್ರ್ ಒನ್ ಡೇ ಬಿಫೋರೇ ಮಾಡ್ಕೋಬೇಕು.
ಹೌದಾ?
ತಡಿಯಂಡಮಲ್ಲಿ ಹೋಗೋ ರೂಟ್ನಲ್ಲಿ ನಿಮಗೆ ಒಳ್ಳೊಳ್ಳೆ ಫಾಲ್ಸ್ಗಳು ಸಿಗುತ್ತೆ, ಹಾಗೆ ನೀರಿನ ಹರಿಗಳು ಸಿಗುತ್ತೆ. ನೋಡಿ, ನೀರಿನ ಜರಿ ಈ ಕಡೆ. ಮಳೆ, ನಾವು ಇವತ್ತು ಬಂದಾಗ ವಾತಾವರಣ ಫುಲ್ ಕೋಲ್ಡ್ ಇದೆ, ಮಳೆನೂ ಬಂದಿದೆ. ಗ್ರಾಮ ಪಂಚಾಯತಿ ಕುಂಜಲು ಕಕ್ಕಂಬೆ, ಕುಂಜಿಲ್ ಕಕ್ಕಂಬೆ. ಡ್ರಗ್ಸು, ಗಾಂಜಾ ಇವೆಲ್ಲ ನಿಷೇಧಿಸಲಾಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ.
ಇದೆಯಾ?
ನೋಡಿ, ಅಲ್ಲಿ ನಿಲ್ಲೆ ನಿಲ್ಲೆ ಪತಂಗ ಹೆಂಗಾರ್ತಿದೆ.
ಎಲ್ಲೆಲ್ಲಿಂದ ಬರ್ತಾವ?
ನಮ್ಮ ಹುಡುಗರು ಆಲ್ರೆಡಿ ಒಂದೇ ಇದಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಐತಿ. ಇಲ್ಲಿ ನೀವು ಮಾಡಿದ ರಿಜಿಸ್ಟ್ರೇಷನ್ ತೋರಿಸಿ ಹೋಗಬೇಕು.
ಸರ್, ನೀರಿದೆ ಅವನು ಕುಡಿಕ ತುಂಬ್ಕೊಳಕ್ಕೆ.
ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ನ ತೋರಿಸಿ ಹೋಗ್ಬೇಕು. ಬುಕ್ಕಿಂಗ್ ಆಗಿದೆ ಆಲ್ರೆಡಿ ನಮ್ಮದು.
ಸ್ವದೇಶಿ 250, ವಿದೇಶಿ 1000.
ಇಲ್ಲಿ ಎಂಟ್ರಿ ಮಾಡಿಸ್ಬೇಕು, ಮಾಡಿಸಿ ಇಲ್ಲಿಂದ ಹೋಗ್ಬೇಕು. ರಿಜಿಸ್ಟ್ರ್ ಮಾಡಿದ್ದ ಟಿಕೆಟ್ಸ್ನೆಲ್ಲ ಅಲ್ಲಿ ತೋರಿಸಿ ನಾವೀಗ ಇಲ್ಲಿಂದ ಚಾರಣಕ್ಕೆ ಹೋಗ್ತಿದ್ದೀವಿ. ನೋಡಿ, ಚಾರಣ ಎಂಟ್ರಿ ಹಾಕಿನ ಯಾವ ಥರ ಬ್ಯೂಟಿಫುಲ್ ವ್ಯೂ ಕಾಣಿಸ್ತದೆ ನಿಮಗೆ. ಒಂಥರ ಭೂಲೋಕದ ಸ್ವರ್ಗ, ಎಂಥ ವಾತಾವರಣ ನೋಡಿ. ಇಂಥ ಫೀಲ್ ಯಾವ ಬೆಂಗಳೂರಲ್ಲೂ ಸಿಗಲ್ಲ, ಯಾವ ಕಾಂಕ್ರೀಟ್ ಕಾಡಿನಲ್ಲೂ ಸಿಗಲ್ಲ. ದಟ್ಟವಾದ ಕಾಡಡವಿಯಲ್ಲಿ ನಾವು ಚಾರಣ ಮಾಡ್ತಿದ್ದೀವಿ. ಇಲ್ಲಿ ಬಂದರೆ ಒಂಥರ ಸುಖ ಅಂದರೆ ಅದು ಹೇಳ್ತಿರೋದು. ಅಷ್ಟು ನೆಮ್ಮದಿ, ಅಷ್ಟು ಸ್ವಚ್ಛಂದವಾದ ಗಾಳಿ ಇಲ್ಲಿ ಸಿಗುತ್ತೆ. ನೋಡಿ, ಅಲ್ಲಿ ಬೆಟ್ಟದ ಸಾಲುಗಳು ಹೆಂಗಿದೆ ನಿಮ್ಮ ಎದುರಿಗೆ ಕಾಣಿಸುತ್ತೆ ನೋಡಿ.
ಅನ್ಕೊಂಡು ರೆಡಿಯಾಗಿ ಪಕ್ಕನ ನಿಂತ ಅನ್ಕೊಂಡು.
ಫುಲ್ ಜೂಮ್ ಮಾಡ್ತೀನಿ ನೋಡಿ, ಜೂಮ್ ನೋಡಿ. ಅಲ್ಲೊಂದು ಬೆಟ್ಟ ಹೇಗೆ ಕಾಣಿಸ್ತತಿ, ಮಂಜು ಫುಲ್ ಕವ್ದು ಬಿಟ್ಟಿದೆ. ಇನ್ನು ಇದು ಸಣ್ಣ ದಾರಿ, ಇದರಿಂತ್ರ ಮುಂದೆ ಹೋಗ್ಬೇಕು, ಇನ್ನು ಬೆಟ್ಟ ಹತ್ಬೇಕು ಅಂದರೆ ನಾವು. ನೋಡಿ ಫಾಗ್ ಹೆಂಗಿದೆ ಅಂದರೆ ಮಳೆ ಬರ್ತಿದೆ, ಅದು ಫಾಗ್ ಕನ್ವರ್ಟ್ ಆಗಿದೆ. ಮನೋಜ ಈ ಕಡೆ ತಿರುಗಿಲ್ಲ.
ನೋಡಿ, ಫುಲ್ ಫಾಗ್ ಸುತ್ತಲಿಗೂ. ಬೆಳಗ್ಗೆ 6 ಗಂಟೆ 5 ಗಂಟೆ ಕಂಡಂಗೆ ಕಾಣಿಸುತ್ತೆ ಈ ವಾತಾವರಣ. ನೋಡಿ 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 ಹೇಗಿದೆ ಒಂಥರ. ಹೂಗಳು ನೋಡಿ, ಬೆಟ್ಟದ ಹೂಗಳು. ಹಿಂದ್ಗಡೆ ಅಲ್ಲಿ ಬೆಟ್ಟ ಕಾಣಿಸುತ್ತಲ್ಲ, ಆ ಬೆಟ್ಟ ಹೋಗ್ಬೇಕು ನಾವಿನ್ನು. ನಮ್ಮ ಹುಡುಗರು ಮುಂದೆ ಹೋಗ್ತಿದ್ದಾರೆ. ವಾತಾವರಣ ಮಾತ್ರ ಬೆಂಕಿ ಅಂದರೆ ಬೆಂಕಿ, ಆ ಲೆವೆಲಿಗೆ ಖುಷಿ ಕೊಡ್ತಿದೆ. ಸುರಿತಾ ಇದೆ, ಅದರಲ್ಲೇ ಟ್ರೆಕ್ ಮಾಡ್ತಿದ್ದೀವಿ. ರೇನ್ ಕೋಟ್ ಬೇರೆ ತಂದಿಲ್ಲ. ಬೆಂಗಳೂರು ವಾತಾವರಣ ನೋಡಿಕೊಂಡು ಮಳೆ ಇರಲ್ಲ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಹೆವಿ ಮಳೆ ಸುರಿತಾ ಇದೆ. ಬಟ್ ಈ ಫೀಲು ತರದೇ ಇರೋದೇ ಒಳ್ಳೇದಾಯ್ತು ಅನಿಸ್ತು. ಬಟ್ ಈ ಫೀಲ್ ಬರ್ತಿರಲಿಲ್ಲ ತಂದಿದ್ರೆ ಜಾಕೆಟ್ನ, ರೇನ್ ಕೋಟ್ನ. ಸಿಕ್ಕಾಪಟ್ಟೆ ಮಳೆ ನೋಡಿ. ಹುಡುಗರು ಮಳೆಯಲ್ಲೂ ಮುನ್ನುಗ್ಗಿ ಬರ್ತಾ ಇದ್ದಾರೆ. ಎದೆಯಲ್ಲಿ ಕಂಟಿ ಕಲ್ಲಿರೋನಿಗೆ ಯಾವುದೂ ನಾಟಲ್ಲ, ಹಂಗೆ ಪ್ರಕೃತಿ ಪ್ರಿಯರಿಗೆ ಇಂಥದ್ದು ಯಾವುದು ನಾಟಲ್ಲ. ಅಪ್ಪ ನೋಡಿ, what a beautiful view.
Mobile ಏನೋ ನೆನೆ ಕಡೆ ಗೊತ್ತಿಲ್ಲ, ಮೇಲೆ ಇದಾಗ್ತಾನೆ ಅಷ್ಟೇ.
ತಮ್ಮ ತಮ್ಮ ಇದು ಮಾಡಕ್ ಬರ್ಲಿ. ನೋಡಿ, ಮಳೆ ಬಂತಲ್ಲ, ಮಳೆ ಹರಿಯೋದು ಇದಕ್ಕೆ ಹಂಗೆ ಜಲಪಾತ ಕ್ರಿಯೇಟ್ ಆದಂಗೆ ಆಗ್ಬಿಟ್ಟಿದೆ ವಾತಾವರಣ ನೋಡಿ. Wow wow wow, beautiful. ಜೀವನದಲ್ಲಿ ಒಂದ್ಸರಿನಾದ್ರು ಬಂದ್ರೆ ಈ ಥರದ ಲೈಫ್ನ ಎಂಜಾಯ್ ಮಾಡ್ಬೇಕು. ಇಲ್ಲಿ ನೋಡಿ ಹೂಗಳು ಹೆಂಗಿದೆ, ಬೆಟ್ಟದ ಹೂಗಳು.
ಯಾವ ಕಡೆ ನೋಡಿದ್ರು ಹೂಗಳ ರಾಶಿ, ಎಲ್ಲ ತೆರತೆರನಾದ ಹೂಗಳಿವೆ, ಜಾತಿ ಹೂವಿನ ಜಾತಿಗಳಿವೆ. ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಸುಮಾರು ಮೇಲಿದೆ, ಹೋಗ್ಬೇಕು. ಮಳೆ ಬಂದು ನೀರಿನ ತೊರೆ ಈ ಥರ ಹರಿತಾ ಇದೆ. ಅಪ್ಪ, ಇದೊಂಥರ ಜೀವನದಲ್ಲಿ ಒಂದು ಬೆಸ್ಟ್ ಮೆಮೊರಿಯಾಗಿ ಉಳಿತೈತಿ ಟ್ರಕ್. ಹತ್ರಿ ಹತ್ತಿ ಏನೂ ಆಗಲ್ಲ, ಜೀವನದಾಗ ಏನೈತಿ
ಜೀವನದ ಜೀ ತೆಗೆದೇ ವನ ಇದೆ.
ನಮಗೇನಿಲ್ಲನೋ, ನಿನ್ಗೊಬ್ಬನಿಗನಾ?
ಹಾ, ಮತ್ತೆ
ಮನೆಯಲ್ಲಿರೋದು ಅಪ್ಪ ಅಮ್ಮ ತಮ್ಮ ಅವರೆಲ್ಲ ಅದಾರಲ್ಲ.
ಅವ್ರನ್ನ ಬಿಟ್ಟು ಹೇಳ್ತಿಲ್ಲ ನಾವು.
ಹಾಂ, ನೀ ನಿನ್ನ ಮಕ್ಕಳು
ನೆಕ್ಸ್ಟ್ ಜನರೇಷನ್.
ಜನ್ಜಿ ಜನ್ರೇಷನಿಗೆ ಹೇಳ್ತಿದ್ಯಾ? ಒಂದು ಲೆವೆಲಿಗೆ ಬಂದ್ವಿ ಈಗ. ಇನ್ನೂ ಅಲ್ಲಿ ಎದ್ರಿ ಕಾಣ್ತಿರೋ ಬೆಟ್ಟನ ಹತ್ತಬೇಕು.
ಹಿಡಿದು ಇನ್ನೊಂದು ಸ್ವಲ್ಪ ಲೈಟ್ ಆಗಿ ಮ್ಯಾಲ ಹೋಗುತ್ತೆ ಅಲ್ಲಿ.
ಅಲ್ಲಿ ನೋಡಿ, ಅಲ್ಲೋಗಿ ಮೇಲೆ ಬೆಟ್ಟ ಕಾಣಿಸುತ್ತೆ. ಇಬ್ಬನಿ ಮಬ್ಬು ಮಂಜಿನ ಇದ್ರಾಗೈತಿ.
ಪೀಕ್
ಹುಡುಗರೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಹತ್ರಿ ಅಂದ್ರೆ ಹತ್ತಾಕೋಲ್ರ ಮೇಲೆ.
ಬರ್ರಿ 15 ನಿಮಿಷ.
ಗ್ಲೂಕೋಸ್ ಗ್ಲೂಕೋಸ್
ಒಂದು 15 ನಿಮಿಷ ರೆಸ್ಟ್ ಮಾಡ್ಕೊಂಡು ಮತ್ತೆ ಹತ್ತಣಂತ್ರಿ.
ಅಲ್ಲ, ಕೊತ್ತಾನ ಅಲ್ಲಿ.
ಇದು ಒಂದು ಸ್ಟ್ರೆಚ್.
ನಿಮ್ಗೆ ಇಲ್ಲಿ ನೋಡಿಲ್ಲ ಹೆಂಗೈತಿದು. ಹತ್ರ ಹತ್ರ ಏನಾಗಲ್ಲ, ಜೀವನದಾಗ ಏನೈತಿ.
ಶರಣ ಶರಣಾರ್ಥಿರಿ, ನಮ್ ಪಿಕ್ಚರ್ ಬಿಟ್ಟಂತ್ರಿ.
ಮನಸ್ಸಿಗೆ ಏನಪ್ಪಾ
ಇದು ಹೇಳುವುದಕ್ಕೂ ಕೇಳೋದಕ್ಕೂ ಸಮಯ ಅಲ್ಲ ಹನುಮಂತವ್ರೆ.
ಬಸಣ, ಏನಂತತಿ ಬಾರೋ
ಜುಮ್ಮು ಜುಮ್ಮು.
ಬಸಣ, ಎತ್ಕೊಂಡು ಹೋಗ್ಬೇಕೇನು?
ಏ ನಾವೆಲ್ಲ ಕುಮಾರ ಪರ್ವತ ಮಾಡಿ ಬಾರೋ, ನೀನ್ ಮಾಡಿ ಏನ್ ಲೇಟ್ ಯಾಕ?
ಮತ್ ಇಷ್ಟು ಲೇಟ್ ಯಾಕಪ್ಪ?
ನೀ 3 ತಿಂಗಳು ವರ್ಕ್ ಫ್ರಮ್ ಹೋಮ್ ಮಾಡಿ ಬಾ, 4ನೇ ದಿನ ಗೊತ್ತಾಗುತ್ತೆ.
ಬಂತು ಬಂತು ಬಂತು,
ಬ್ಯಾಚುಲರ್
ಇಲ್ಲೇ ಬಂತು, ಇಲ್ಲೇ ಬಂತು.
ಬ್ಯಾಚುಲರ್ಗೂ ಮ್ಯಾರಿಡ್ಗೂ ಡಿಫ್ರೆನ್ಸ್ ಐತಪ್ಪ.
ಐತೆ ಐತೆ ಐತೆ, ಇಲ್ಲೇ ಐತೆ, ಹತ್ರ ಐತೆ, ಹತ್ರ ಐತೆ, ಹತ್ರ ಐತೆ.
ನಾವಿನ್ನೂ ಈ ಬೆಟ್ಟ ದಾಟಿ ಹೋಗ್ಬೇಕು. ನಾನು ಈಗ 2-3 ಬೆಟ್ಟ ದಾಟಿ ಬಂದನಿ. ಇದು ಬೆಟ್ಟ ದಾಟಿ ಇನ್ನೊಂದು ಬೆಟ್ಟ ಎಂಟ್ರಿ ಆದರೆ ಅಲ್ಲಿ tadiandamol peak point ಸಿಗುತ್ತೆ. ಮಳೆ ಬೇರೆ ಬರ್ತಾ ಇದೆ.
ಹುಡುಗರು ಯಾರು ರೇನ್ ಜಾಕೆಟ್ ತಂದಿಲ್ಲ, ಆದ್ರೂ ಒಳ್ಳೆ ಫೀಲು. ಇನ್ನೊಂದು ಸ್ವಲ್ಪ ದೂರ ನಡೆದ್ರೆ tadiandamol peak point ಸಿಗುತ್ತೆ ನಮಗೆ. ಈ ಥರ ಹಾದಿ ಇದೆ ಅದು. ಬಸಣ ನಿಧಾನ.
ಜಾರಿ ಬಿದ್ದೆ ನಮ್ಮ ಬದ್ದು ಸೀನು.
ಏ ಸಿಗಡಿನೂ ಬರ್ತಲ್ಲ ಇಲ್ಲಿ, ಅಂತ ಪ್ಲೇಸಿಗೆ ನಾವು ಬಂದೇವಿ. ಅವಕ್ಕೂ ಸಾಕಾಗಿ ಅಲ್ಲೇ ಕೆಳಗದಾವು.
ಪೀಕ್ ಲೆವೆಲಿಗೆ ಬಂದಿದ್ದೀವಿ. ಇನ್ನೊಂದು 100-200 ಮೀಟ್ರ್ ಹೋದ್ರೆ ಪೀಕ್ ಇದು tadiandamol peak ಬರುತ್ತೆ.
ಕುಡಿ ಕುಡಿ ಕುಡಿ.
ಇಲ್ಲಿಗೆವರೆಗೂ ಬಂದಕ್ಕೆ ನಮ್ಮ ಹುಡುಗರ ಅನುಭವ ಹೇಳ್ತಾರೆ.
ಶರಣ ಶರಣಾರ್ಥಿ ರೀ ಹನುಮಂತ ಅವ್ರೆ, ಹೇಗಿದ್ದಾರೆ?
ನಂದನ್, ಹೆಂಗೈತಪ್ಪ
ಅನುಭವನ ಅನುಭವಿಸಿ ನೋಡ್ಬೇಕು, ಅದಕ್ಕೆ ಹೇಳಕ್ ಆಗ್ತಿಲ್ಲಪ್ಪ.
ಈಗ ಅನುಭವಿಸಿ ಎಲ್ಲ ಹೆಂಗೈತಿ?
ಚೆನ್ನಾಗೈತೆ ಕತಿ.
ಬಸಣ್ಣ, ನಿಮ್ಮ ಅನುಭವ ಹೇಳಿ.
ನಾವು ಫುಲ್ ಟಯರ್ಡ್ ಆಗಿದೆ.
ನೀವು ತಲೆ ಮೇಲೆ ಹೊತ್ಕೊಂಡಾಗ ಗೊತ್ತಾಗತ್ತೆ.
Life time experience, it's awesome, super.
Manoj ಅವರೇ, ನಿಮ್ದೇನಪ್ಪ ಅನುಭವ?
ಶರಣ ಶರಣಾರ್ಥಿ. ನೆಕ್ಸ್ಟ್ ಟೈಮ್ ನೀವು ಕರೆದ್ರೆ.
ಮನೋಹರ, ನಿಮ್ದು ಹೇಳಪ್ಪ.
ಇದು ಒಂದು ಅದ್ಭುತವಾದ ಕ್ಷಣ, ಮಳೆಯಲ್ಲಿ ಟ್ರೆಕ್ಕಿಂಗ್ ಮಾಡಿದ್ದು.
ಅದೌದು, ಬಾ ಬಾ ಇಲ್ಲಿ ಬಾ ಇಲ್ಲಿ. ಕುಡಿಯಲ್ಲ.
ಹ್ಮ್
ಇದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು.
ಏ ಚೆಲ್ಬೇಡ್ರಿ ಚೆಲ್ಬೇಡ್ರಿ.
ಮತ್ತೆ
ಚೆನ್ನಾಗಿದೆ ಎಲ್ಲ. ಈಗ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಮೋಸಂಬಿ ಸುಲಿಯಾಕತ್ತೇವಿ.
ಅಲ್ಲ, ಈ ಕಡೆ ಬಾರ, ಆರಾಮ್ ಬರ್ತದ. ಏನೇನ
ಹೊಲ್ದ್ಬಿಟ್ಟು
ನೋಡಿ ನಮ್ಮ ಹುಡುಗರದ್ದು ಫೀಡ್ಬ್ಯಾಕ್ ಹಿಂಗಿದೆ.
ಫೀಲ್ ಮಾಡುವ ಅಂತ. ಏ ನಂದೇನು ಹಾಕ್ಬಿಡಪ್ಪ ನೀ ವಿಡಿಯೋಗೆ.
ಹ್ಞೂನಪ್ಪ.
ಇಂತೂ tadiandamol trek peak ಪಾಯಿಂಟಿಗೆ ಬಂದ್ವಿ, ವ್ಯೂ ಪಾಯಿಂಟು. ನಮ್ಮ ಹುಡುಗರು ಆಲ್ರೆಡಿ ಹೋಗಿದ್ದಾರೆ. ಒಂದೊಳ್ಳೆ ಎಕ್ಸ್ಪೀರಿಯನ್ಸು. ನೀವು ಇಲ್ಲಿ ಬಂದರೆ ಪ್ಲಾಸ್ಟಿಕ್ನ ತಗೊಂಬರ್ಬೇಡಿ, ಇನ್ ಕೇಸ್ ತಂದರೆ ರಿಟರ್ನ್ ಬ್ಯಾಗ್ನಲ್ಲಿ ಇಟ್ಕೊಂಡು ಹೋಗಿ. ನೋಡಿ ಫುಲ್ಲು ವಾತಾವರಣ ಫುಲ್ ಫಾಗ್ ಇದೆ.
ಓ
ಬೆಳಗಿಂತ್ರ ಮಳೆ ಸುರಿತಾನೆ ಇದೆ. ಒಂದೊಳ್ಳೆ ಅನುಭವ.
Data roaming on your single data
ಆ ಕಡೆ ಹೋದ್ರೆ ಕೇರಳ ಸಿಗುತ್ತೆ, ಈ ಕಡೆ ಕರ್ನಾಟಕ ಬಾರ್ಡ್ರು. ಎರಡರ ಮಧ್ಯದಲ್ಲಿದೆ ನಾವು. ನಮ್ಮ ಹುಡುಗರು ನೋಡಿ
ನೆಟ್ವರ್ಕ್ ಚೇಂಜ್ ಆಕೈತೆ ಅಷ್ಟೇ, ಬಟ್ ಎಕ್ಸ್ಟ್ರಾ ಏನು ಚಾರ್ಜ್ ಆಗಲ್ಲ. ಯಾವ ಸ್ಟೇಟಿಗೆ ಹೋದ್ರು ಈಗ ಏನಿಲ್ಲ.
ಚಾರಣ ಮಾಡಿ ಕೆಳಗಿಳಿತಿದೀವಿ ಈಗ. ಮಳೆ ಬೇರೆ ಮೇಲೆ, ಸ್ವಲ್ಪ ಸ್ಲಿಪ್ ಆದ್ರೆ ಇಳಿಯುವಾಗ ಮಳೆ ಏಟು ಹೆಂಗಿದೆ ನೋಡಿ, ಈ ನಮ್ನಿ ಸುರಿತಾ ಇದೆ, ಅದರಲ್ಲೇ ಹೋಗ್ತಿದ್ದೀವಿ ನಾವು. ಅಯ್ಯಪ್ಪ,
ಓಹೋ,
ಇಳಿತಿದ್ದೇವಿ ಚಾರಣ ಮುಗಿಸ್ಕೊಂಡು. ಈ ನಮ್ನಿ ಮಳೆ ಹೊಡಿತಿದೆ ನೋಡಿ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ ನೋಡಿ, ನೀರಿನ ಜರಿ ಹಿಂಗೆ ಹರಿತಿದೆ, ಏನು ಅನ್ನಿಸ್ತಾನೆ ಇಲ್ಲ ನಮಗೆ. ಒಳ್ಳೆ ಫೀಲ್. tadiandamolನಲ್ಲಿ ಮಳೆಯ ರೌದ್ರ ನರ್ತನ ಕೆಳಗಿಳಿಯುವಾಗ. ನಮ್ಮ ಹುಡುಗರಿಗೆ ಸುಮ್ಮನೆ ಸೈಲೆಂಟಾಗಿ ಹೋಗ್ರಪ್ಪ ಅಂದ್ರೆ ಕೇಕೆ ಹೊಡಿತಾರೆ. ಇದು ಒಂಥರ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್. ಇನ್ನು ಮುಂದೆ ಜೀವಮಾನದಾಗ ಯಾವಾಗಲೂ ಸಿಗುತ್ತೆ ಇಲ್ಲ ಈ ಥರ ಎಕ್ಸ್ಪೀರಿಯನ್ಸ್. ನೀರಿನ ತೊರೆ ಹರಿತಿದೆ, ಈ ಕಡೆ ಮಳೆ, ಒಂದು ಕಡೆ ಅಸಾಮಾನ್ಯ ಫೀಲು. ಅಂತೂ ಇಂತೂ tadiandamol trek ಮುಗಿಸಿ ಕೆಳಗೆ ಇಳಿತಿದ್ದೀವಿ. ಇನ್ನೊಂದು 500 ಮೀಟ್ರ್ ಹೋದರೆ ನಮ್ಮ ಟ್ರೆಕ್ ಕಂಪ್ಲೀಟ್ ಆಗುತ್ತೆ. ಅಂತೂ ಇಂತೂ tadiandamol ಚಾರಣ ಮುಗಿಸಿದ್ವಿ. ಲೈಫ್ನಲ್ಲಿ ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳ್ಬೋದು. ಒಂದು ಕಡೆ ಮಳೆ, ಒಂದು ಕಡೆ ಗಾಳಿ, ಮತ್ತೊಂದು ಕಡೆ ಪ್ಯೂರೆಸ್ಟ್ ಆಫ್ ಎನ್ವಿರಾನ್ಮೆಂಟ್ ಏರು. ನೋಡಿ, ಒಂದು ಟೋಟಲಿ ಅದ್ಭುತವಾಗಿತ್ತು ಇವತ್ತಿನ ಟ್ರೆಕ್ಕು. ಇನ್ನು ಜೀವಮಾನದಲ್ಲಿ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಇಷ್ಟೊತ್ತು ನನ್ನ ವಿಡಿಯೋನ ವೀಕ್ಷಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.